ನೋಡಿ, Chicken ಸಾಂಬಾರು ರೆಡಿಯಾಗಿದೆ. ಎಷ್ಟು ಟೇಸ್ಟ್ ಆಗಿದೆ ನೋಡಿ. So hi friends, welcome back to my channel. ನಾನು ನಿಮ್ಮ ಸ್ನೇಹ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ವೆಡ್ನೆಸ್ಡೇ. ಇವತ್ತು ಈಗ ಬೆಳಿಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಎಲ್ಲ ತಿಂಡಿ ಆಯಿತು. ಇವತ್ತು ಆಲ್ರೆಡಿ ಟೈಮ್ ಒಂದು ಟೆನ್ ತರ್ಟಿ ಆಗಿದೆ. ನಾವು ನೆನ್ನೆ ಲೂಲು ಮಾಲ್ಗೆ ಹೋಗಿದ್ವಿ. Chicken ತಿಂದು ಭಾಳನೇ ದಿನ ಆಯಿತು. ಇಲ್ಲಿ ಒಂದೊಂದು ಕೆ ಜಿ ಚಿಕನ್ ಅಂದರೆ ಒಂದು ಫುಲ್ ಹೋಲ್ ಚಿಕನ್ನ ತೊಗೊಂಡು ಕಟ್ ಮಾಡಿಸ್ರಿ ಅಂತಾರೆ. ನಾವು ನಮ್ಮ ಮನೇಲಿ ತಿನ್ನೋದು ನಾನು ನಮ್ಮ ಜೊತೆ ಇಬ್ಬರೇ, ಅವ್ರ ಪಾಪ ತಿನ್ನೋದಿಲ್ಲ. ಸೊ ನಮ್ಮಿಬ್ರಿಗೇ ಅದು ಖಾಲಿನೇ ಆಗೋದಿಲ್ಲ. ಒಂದೊಂದು ಕೆ ಜಿ ಫುಲ್ ಚಿಕನ್ ತೊಗೊಂಡ್ರೆ ಅದನ್ನು ತಿನ್ನೋದಕ್ಕೂ ಆಗಲ್ಲ ಅಂತೇಳ್ಬಿಟ್ಟು ನೆನ್ನೆ ಲೂಲು ಮಾಲ್ಗೆ ಹೋಗಿದ್ವಿ. ಅಲ್ಲಿ ಸಪ್ರೇಟ್ ಚಿಕನ್ ಕೊಡ್ತಾರೆ. ಸೊ ಅಲ್ಲಿ ಅದಕ್ಕೆ ಒಂದು ಹಾಫ್ ಕೆ ಜಿ ಚಿಕನ್ ತೊಗೊಂಡು ಬಂದಿದ್ದೀನಿ. ಈಗ ಚಿಕನ್ ಮಾಡ್ತಾ ಇದ್ದೀನಿ. ನಾನಂತೂ ತಿಂದು ಭಾಳ ದಿನನೇ ಆಗೋಯ್ತು. ಆಲ್ರೆಡಿ ನಾವು ಊರಲ್ಲಿದ್ದಾಗ ತಿಂದಿದ್ದು ಆಲ್ಮೋಸ್ಟ್ ಒಂದು ಒನ್ ಆ್ಯಂಡ್ ಹಾಫ್ ಮಂತ್ ಆಯಿತು. ಇಲ್ಲ ನಾವು ಹೊರಗಡೆ ಹೋದರೆ ಸುಮ್ಮನೆ ತಿನ್ಕೊಂಬರ್ತಿದ್ವಿ, ಬಟ್ ಅಲ್ಲಿ ಸಮಾಧಾನನೇ ಆಗ್ತಿರ್ಲಿಲ್ಲ. ಅದಕ್ಕೆ ನೆನ್ನೆ ಹೆಂಗೂ ಲೂಲು ಮಾಲಲ್ಲಿ ಇತ್ತು ಈ ಥರ ಸಪ್ರೇಟ್ ಹಾಫ್ ಕೆ ಜಿ, ಮತ್ತು ನಮ್ಗೆ ಎಷ್ಟು ಬೇಕೋ ಅಷ್ಟು ಆ ಥರ ಕೊಡ್ತಿದ್ರು. ಸೊ ಅದಕ್ಕೆ ನೆನ್ನೆ ತೊಗೊಂಡು ಬಂದಿದ್ದೀನಿ. ಈಗ ಚಿಕನ್ ಸಾಂಬಾರು ಮಾಡೋಣ ಅಂತ. ಜ ನಮ್ಮ ಜೊತೆಗೆ ಬಿರಿಯಾನಿ ಆ ಥರ ಆದರೆ ಇಷ್ಟಪಡ್ತಾನೆ, ಬಟ್ ಒಂದು ಸ್ವಲ್ಪ ಇರೋದ್ರಿಂದ ಈಗ ಬಿರಿಯಾನಿ ಎಲ್ಲ ಏನು ಬೇಡ, ಸಾಕು, ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ಜೊತೆ ನೋಡಿ ಅಲ್ಲಿ ಏನೋ ಮಾಡ್ತಾ ಇದ್ದಾನೆ, ಅವನು ಸೀಕ್ರೆಟ್ ಕೆಲಸಗಳು ಏನು ಮಾಡ್ತಾ ಇದ್ದಾನೆ. ಏ ಏನೋ ಮಾಡ್ತಿದ್ಯಾ? ಹಾಂ, ಏನದು ತೋರ್ಸು ತೋರ್ಸದು. ಬರೀ ಏನಾದ್ರೂ ಇಂಥ ಕೆಲಸಗಳು ಮಾಡ್ತಿರ್ತಾನೆ. ಏನು ಏನು ಮಾಡಿದೆ ಅದನ್ನ? ಬಾಯಿಲಿ ಹೇಳೋಗು, ಅದೇನು ಮಾಡಿದೆ ಅದ್ರೊಳಗೆ? ಹಾಂ, ಏನು ಮಾಡಿದೆ? ಹಾಂ ಹಾಂ ದೋಸೆ ಅದನ್ನ ಹೆಂಗೆ ಹಚ್ಕೊಂಡೆ ಜತ್ತು? ಹಚ್ಕೊಂಡ ನೀನು? ಹಾಂ ಹಾಂ ಅದ್ರೊಳಗೆ ಜೋಡಿಸ್ದೆ? ಏನಕ್ಕೆ ಜೋಡಿಸ್ದೆ? ಹಾಂ, ಏನು ಯಾಕೆ ಗೊತ್ತಿಲ್ಲ? ಹ್ಞೂ, ಬರೀ ಇಂಥ ಕೆಲಸಗಳು ಮಾಡು. ನನಗೆ ಒಂದು ನಿಮಿಷ ನೋಡಲಿಲ್ಲ ಅಂದರೆ ಏನಾದರೂ ಒಂದು ಮಾಡ್ತಿರ್ತೀಯ ಕಣ ಜೊತೆ. ಆ ಹಾ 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 ಹ್ಞೂ, ಅದೆಲ್ಲ ಹರಡ್ಕೊಂಡು ಕುತ್ಕೊಂಡಿದ್ಯಾ ಆಗ್ಲೇ. ನೋಡಿ, ಈಗ ಚಿಕನ್ ಸಾಂಬಾರಿಗೆ ಒಂದೆರಡು ಈರುಳ್ಳಿ ಹಚ್ಕೊಂಡಿದ್ದೀನಿ, ಒಂದು ಟೊಮೆಟೊ, ಎರಡು ಮೆಣಸಿನ್ಕಾಯಿ ಹಾಕ್ತೀನಿ. ನಾನು ಹಸಿ ಮೆಣಸಿನ್ಕಾಯಿನೂ ಹಾಕ್ತೀನಿ ಸಾಂಬಾರಿಗೆ, ಒಗ್ಗರಣೆ ಹಾಕಬೇಕಾದ್ರೆ ಹಾಕೋತೀನಿ. ಒಂದು ಸ್ವಲ್ಪ ಕಾಯಿ ತುರ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಖಾರ ರುಬ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಎಲ್ಲ ಒಟ್ಟಿಗೆ ಹಾಕ್ಬಿಡ್ತೀನಿ. ಯಾಕಂದರೆ ಸಪ್ರೇಟ್ ಸಪ್ರೇಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಒಂದು ಸ್ವಲ್ಪ ಇರುತ್ತಲ್ಲ ಚಿಕನ್ನು. ಸೊ ಹಾಗಾಗಿ ಸಪ್ರೇಟ್ ಸಪ್ರೇಟ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ಒಟ್ಟಿಗೆ ಹಾಕ್ಬಿಡ್ತೀನಿ. ಒಂದು ಸ್ವಲ್ಪ ಟೊಮೆಟೊ, ಒಂದು ಸ್ವಲ್ಪ ಈರುಳ್ಳಿ, ಮತ್ತು ಕಾಯಿ ತುರಿದಿಟ್ಕೊಂಡಿರೋಂಥ ಕಾಯಿ, ಮತ್ತು ನಮ್ಮಮ್ಮರು ಹಸಿ ಸಾಂಬಾರು ಪುಡಿ ಅಂತ ಮಾಡಿರ್ತಾರೆ. ಚಿಕನ್ ಸಾಂಬಾರಿಗೆ ಸಪ್ರೇಟು ಹುರಿದ್ಬಿಟ್ಟು ಮಾಡ್ಕೋತಾರೆ, ಹುಳಿ ಸಾಂಬಾರಿಗೆ ಸಪ್ರೇಟ್ ಮಾಡ್ಕೊತಾರೆ, ಮತ್ತು ಚಿಕನ್ ಸಾಂಬಾರಿಗೆ ಅಂತಲೇ ಸಪ್ರೇಟ್ ಮಾಡಿರ್ತಾರೆ. ಅದನ್ನು ಹಸಿ ಸಾಂಬಾರು ಪುಡಿ ತೊಗೊಂಬಂದಿದ್ದೆ, ಅದು ತೆಗೆದಿಟ್ಕೊಂಡಿರಲಿಲ್ಲ. ಸೊ ಅದಕ್ಕೆ ಕವರಲ್ಲೇ ಇತ್ತು. ಈಗ ಅದನ್ನು ಒಂದು ಸ್ಪೂನ್ ಹಾಕ್ಕೋತಾ ಇದ್ದೀನಿ ಹಸಿ ಸಾಂಬಾರದ ಪುಡಿನ.
ಮತ್ತು ಮಾಮೂಲು ಖಾರದ ಪುಡಿ ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಮ್ಮ ಮನೇಲಿ ಯಾರೂ ಖಾರ ಜಾಸ್ತಿ ತಿನ್ನೋದಿಲ್ಲ, ನಮ್ಮ ಜೊತೆನೂ ತಿನ್ನೋದಿಲ್ಲ, ಹಾಗಾಗಿ ಒಂದು ಸ್ಪೂನ್ ಖಾರದ ಪುಡಿ ಹಾಕಿದ್ರೆ ಸಾಕು. ಇದಿಷ್ಟು ನಾನು ಮಸಾಲೆ ರುಬ್ಕೊಳ್ಳೋಕೆ ಹಾಕ್ಕೊಳ್ಳೋದು. ಸಾಂಬಾರು ಟೇಸ್ಟ್ ಮಾತ್ರ ಸಖತ್ತಾಗಿ ಬರುತ್ತೆ. ನೀವು ಒಂದ್ಸಲ ಯಾವಾಗಾದ್ರೂ ಈ ರೀತಿಯೂ ಟ್ರೈ ಮಾಡಿ, ಇಲ್ಲ ನಿಮಗೆ ಯಾವ ರೀತಿ ಬೇಕೋ ಆ ರೀತಿನಾದರೂ ಮಾಡ್ಕೊಳ್ಳಿ. ನಾನು ಇದೇ ರೀತಿಯೇ ಮಾಡೋದು. ಇದಕ್ಕೊಂದು ಸ್ವಲ್ಪ ನೀರು ಆ್ಯಡ್ ಮಾಡಿಬಿಟ್ಟು ರುಬ್ಕೊಳ್ತೀನಿ. ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹಾಕ್ಕೊಂಡ್ಬಿಟ್ಟು ರುಬ್ಬಿಟ್ಕೊಂಡ್ರೆ ಮಸಾಲೆ ರೆಡಿ ಆಗಿಬಿಡುತ್ತೆ ಚಿಕನ್ ಸಾಂಬಾರಿಗೆ. ಇಡೀ ಸಾಂಬಾರು ಮಾಡೋದು ಮಾತ್ರ ಈಸಿ ತುಂಬ. ಈ ಚಿಕನ್ ಸಾಂಬಾರು ಮಾಡೋದು ಮಾತ್ರ ತುಂಬಾ ಈಸಿ. ಅದೇ ನೀವೇನಾದರೂ ಬೇರೆ ಐಟಮ್ಸ್ ಮಾಡೋದು, ಈಗ ಬಿರಿಯಾನಿ ಆಗಲಿ ಬೇರೆ ಫ್ರೈ ಆ ಥರ ಏನಾದರೂ ಮಾಡಬೇಕಂದ್ರೆ ತುಂಬಾ ಒಂದು ಸ್ವಲ್ಪ ರಿಸ್ಕ್ ಅನಿಸುತ್ತೆ. ಬಟ್ ಸಾಂಬಾರು ಮಾಡೋದಾದ್ರೆ ತುಂಬಾ ಈಸಿ. ಅದಕ್ಕೆ ನಾನು ಒಂದು ಸ್ವಲ್ಪ ಅಲ್ವಾ, ಸೊ ಸಾಂಬಾರು ಮಾಡಿದ್ರೆ ನಡೆಯುತ್ತೆ. ನಮ್ಮ ಜೊತೆನೂ ಇನ್ನೇನೋ ಒಂದು ಸ್ವಲ್ಪ ಪೀಸ್ ತಿಂತಾನೆ ಅಷ್ಟೇ, ನಾನು ಇಬ್ಬರೇ, ಹಂಗಾಗಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಮಸಾಲೆ ರೆಡಿ ಆಯಿತು. ನೀವು ಇದಕ್ಕೆ ರುಬ್ಕೊಳ್ಳುವಾಗ ಇನ್ನೂ ಬೇಕು ಅಂದರೆ ಒಂದೆರಡು ಒಂದು ಸ್ವಲ್ಪ ಚಕ್ಕೆ ಮತ್ತು ಒಂದು ಸ್ವಲ್ಪ ಎರಡು ಲವಂಗ ಹಾಕ್ಬಿಟ್ಟು ರುಬ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಅಥವಾ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ರುಬ್ಕೋಬೋದು. ಒಬ್ಬೊಬ್ಬರು ರುಬ್ಕೊಂಡು ಮಾಡ್ತಾರೆ ಕೊತ್ತಂಬರಿ ಸೊಪ್ಪನ್ನ, ನಾನು ಸಾಂಬಾರ್ಗೆ ಡೈರೆಕ್ಟ್ ಹಾಕ್ತೀನಿ. ಸೊ ಹಾಗಾಗಿ ರುಬ್ಕೊಳ್ಳೋಕೆ ಹೋಗಲಿಲ್ಲ. ಏನಪ್ಪ ಹಾಂ ಯಾಕೆ ಬೇಜಾರಾಗುತ್ತೆ? ಟೀ ಅಂಬ ಮೊಬೈಲ್ ಮೊಬೈಲ್ ನಂದು ಡಾಟಾ ಖಾಲಿ ಆಗೈತೆ ಜೊತೆ. ಈಗ ಚಿಕನ್ ಸಾಂಬಾರ್ ಮಾಡೋಣ. ಹಾಂ ಟೀ ಅಂಬ ಹಾಕ್ಕೊಡ್ಬೇಕು, ನಡಿ ಹಾಕೊಡ್ತೀನಿ. ಹ್ಞೂ ಚಿಕನ್ ಇದ್ರೊಳಗೆ ಇಟ್ಟಿದ್ದೆ, ಜ್ಯೂಸ್ ತಗೊಬಂದಿದ್ದೆ, ಅದು ನೋಡಿ ರೆಡಿ ಚಿಕನ್ ಎಷ್ಟು ಬಂದಿದೆ ಅಂತ. ಇದೊಂದು ಒಂದು ಅರ್ಧ ಕೆ ಜಿ ಇದೆ ಏನೋ. ಈಗ ಇದು ಚಿಕನ್ನ ತೊಳ್ಕೊಂಡು ಬಿಡೋಣ, ಇಲ್ಲಾಂದರೆ ಅದು ಸ್ಮೆಲ್ ಬಂದ್ಬಿಡುತ್ತೆ. ಅದಕ್ಕೆ ನಾನು ತೊಳೆದ್ಬಿಟ್ಟು ಹಾಕ್ತೀನಿ. ನಾನಂತೂ ತುಂಬ ದಿನನೇ ಆಗ್ಬಿಟ್ಟಿತ್ತು ಚಿಕನ್ ತಿಂದು ಅಂತ ಹೇಳಿದ್ನಲ್ಲ. ತುಂಬ ತುಂಬ ದಪ್ಪ ದಪ್ಪ ಪೀಸಸ್ ಐತೆ, ಇದನ್ನು ಒಂದು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕಿದ್ರೆ ಸರಿ ಹೋಗುತ್ತೆ, ಇಲ್ಲಾಂದರೆ ಬೇಯೋದು ತುಂಬ ಕಷ್ಟ ಆಗ್ಬಿಡುತ್ತೆ. ಅದು ತೊಳಿಲಿಲ್ಲ ಅಂದರೆ ಒಂಥರ ಸ್ಮೆಲ್ಲು, ಅದು ತಿನ್ನೋಕ್ಕಾಗಲ್ಲ, ಆ ಥರ ಆಗ್ಬಿಡುತ್ತೆ.
ನಾವು ಇದು ಈ ಕತ್ತಿನಲ್ಲಿ ಕಟ್ ಮಾಡ್ಕೊಳ್ತೀವಿ. ಅದು ಚಾಕುನಲ್ಲಿ ಕಟ್ ಮಾಡಿಬಿಟ್ರೆ ಎಲ್ಲ ಒಂದು ಸ್ವಲ್ಪ ಅದು ಕಟ್ ಮಾಡ್ಕೊಳಕ್ಕಾಗಲ್ಲ, ಅದಕ್ಕೆ ಚಾ ಕತ್ತಿನಲ್ಲಿ ಕಟ್ ಮಾಡ್ಕೊಬಿಡ್ತೀನಿ. ಈಗ ನಮ್ಮೂರ ಕಡೆ ಆದರೆ ಹಳ್ಳಿಗಳಲ್ಲಿ ಚಿಕನ್ ಕಟ್ ಮಾಡೋದಕ್ಕೆ ಅಂತಲೇ ಸಪ್ರೇಟು ಏನಪ್ಪ ಇದು ಕಟ್ಟಿಗೆನಲ್ಲಿ ಕೊರಡು ಬರುತ್ತಲ್ಲ, ಇಷ್ಟಿಷ್ಟು ದಪ್ಪ ಕೊರಡು, ಅದನ್ನು ಮತ್ತೆ ಸಪ್ರೇಟ್ ಇನ್ನೊಂದು ಚಾಕುವನ್ನೇ ಸಪ್ರೇಟಾಗಿ ಚಿಕನ್ ಕಟ್ ಮಾಡ್ಕೊಳ್ಳೋಕ್ಕೆ ಅಂತಲೇ ಸಪ್ರೇಟ್ ಮಾಡ್ಕೊಂಬಂದಿರ್ತಾರೆ, ಅದರೊಳಗೆ ಕಟ್ ಮಾಡ್ಕೋತಾರೆ. ಅದನ್ನು ಮತ್ತೆ ಯೂಸ್ ಮಾಡಲ್ಲ ಒಳಗಡೆಗೆ. ಆದರೆ ಇಲ್ಲಿ ಏನು ಮಾಡೋಕ್ಕಾಗಲ್ಲ, ನಾವು ಇದರೊಳಗೆ ಯೂಸ್ ಮಾಡಬೇಕು, ಇದರೊಳಗೆ ಕಟ್ ಮಾಡ್ಕೋಬೇಕು, ಬೇರೆ ದಾರಿ ಇಲ್ಲ. ಹಳ್ಳಿಗಳಲ್ಲಾದರೆ ಆ ಥರ ಎಲ್ಲ ಮಾಡಿಕೊಡ್ತಾರೆ, ಇಲ್ಲಿ ಯಾರು ಮಾಡಿಕೊಡ್ತಾರೆ ಅಲ್ವಾ? ಹಳ್ಳಿಗಳಲ್ಲೇ ಒಂಥರ ಚಂದ ಚೆನ್ನಾಗಿರುತ್ತೆ ನೋಡಿ. ಒಂದಿಷ್ಟಿಷ್ಟು ದಪ್ಪ, ಜಾಸ್ತಿ ದಪ್ಪ ಪೀಸ್ ಇತ್ತು, ಅದಕ್ಕೆ ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮೂರಲ್ಲಿ ನಮ್ಮಮ್ಮ ನಾಟಿ ಕೋಳಿ ಮಾಡಿದ್ದೀನಿ ಅಂತ ಅಂತು, ಯಾವಾಗ ಹೋಗಿ ಯಾವಾಗ ತಿಂತೀನಪ್ಪ ಅನ್ನಂಗೆ ಆಗ್ಬಿಟ್ಟಿದೆ. ಅಂದರೆ ನಾಟಿ ಕೋಳಿ ಸಾಕಿದ್ದಾರೆ ನಮಗೆ. ನಾಟಿ ಕೋಳಿ ಸಾಂಬಾರಾದರೆ ಟೇಸ್ಟ್ ಸಖತ್ತಾಗಿರುತ್ತೆ. ಇದ್ರದ್ದು ನಾವು ಅದನ್ನು ತಿಂದ್ಬಿಟ್ಟು ಇದನ್ನು ತಿಂದರೆ ಒಂಥರ ಟೇಸ್ಟೇ ಅನ್ಸಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಇಲ್ಲಿ ದೂರ ಇರೋ ಹತ್ರ ನಾವು ನಾಟಿ ಕೋಳಿ ಹುಡಿಕೊಂಡು ಹೋಗೋದಕ್ಕೂ ಆಗಲ್ಲ, ಹೋಗಿ ತಗೊಂಡು ಬರೋದಕ್ಕೂ ಆಗಲ್ಲ ಅನ್ನಂಗೆ ಆಗ್ಬಿಟ್ಟೈತೆ. ಅದು ಯಾರು ತಿನ್ನೋದು ಇಲ್ಲ ನಮ್ಮ ಮನೇಲಿ, ಇರೋದೇ ತಿನ್ನೋದೇ ಇಬ್ಬರು. ಈಗ ನಾನು ಚಿಕನ್ ಸಾಂಬಾರು ಹೇಗೆ ಮಾಡ್ತೀನಿ ತೋರಿಸ್ತೀನಿ ನೋಡಿ. ನಾ ಈಗ ಕುಕ್ಕರ್ ಕಾದ್ಮೇಲೆ ಒಂದು ಸ್ವಲ್ಪ ನಾನು ಕುಕ್ಕರಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇದರೊಳಗಾದರೆ ಉಕ್ಕು ಬರೋದಿಲ್ಲ, ನಾ ಸ್ವಲ್ಪ ಅಲ್ವಾ ಮಾಡೋದು ಸಾಂಬಾರು, ಹಾಗಾಗಿ ಮತ್ತು ಓಪನಾಗಿ ಬೇಯಿಸ್ಬಿಡ್ತೀನಿ. ಓಪನಾಗಿ ಬೇಯಿಸಿದ್ರೇ ಸಾಂಬಾರು ಟೇಸ್ಟ್ ಬರೋದು. ನೋಡಿ, ಎಣ್ಣೆ ಹಾಕ್ಕೊಂಡಿದ್ದೀನಿ ಒಂದು ಸ್ವಲ್ಪ. ಎಣ್ಣೆ ಕಾದ್ಮೇಲೆ ಒಂದೆರಡು ಪಲಾವ್ ಎಲೆ ಮತ್ತು ಏಲಕ್ಕಿ ಹಾಕ್ತಾಯಿದ್ದೀನಿ ಒಂದೇ ಒಂದು. ಅದೊಂದು ಸ್ವಲ್ಪ ಕಾಯಬೇಕು. ಒಂದು ಸ್ವಲ್ಪ ಎಣ್ಣೆ ಕಾದ್ಮೇಲೆ ಹಚ್ಚಿಟ್ಕೊಂಡಿದ್ದು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನೂ ಮತ್ತು ಒಂದಿಷ್ಟೇ ಟೊಮೆಟೊ, ಜಾಸ್ತಿ ಇಲ್ಲ ಇದು, ಆ ಟೊಮೆಟೊನೂ ಹಾಕ್ಕೊಳ್ತಾ ಇದ್ದೀನಿ. ಏನಪ್ಪ, ಇನ್ನೊಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ಈಗ ಅದು ಫ್ರೈ ಆಗುವಾಗ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಹ್ಞೂ ಅದೆಲ್ಲ ಒಂಚೂರು ಫ್ರೈ ಆದಮೇಲೆ ಒಂದು ಸ್ವಲ್ಪ ಚಿಕನ್ ಪೀಸಸ್ ಇತ್ತಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ಒಂದು ಸ್ವಲ್ಪ ಹೊತ್ತು ದುಂಡುಗಾಗಂಗೆ ಹುರಿಬೇಕು. ಒಂದು ಸ್ವಲ್ಪ ದುಂಡುಗಾಗುತ್ತೆ, ಅಲ್ಲಿವರೆಗೂ ಒಂದು ಸ್ವಲ್ಪ ಹೊತ್ತು ಹುರಿಬೇಕು. ನಾನು ಅದೇ ನಾನು ಇದೇ ರೀತಿನೇ ಮಾಡೋದು. ನೀವು ಯಾವ ರೀತಿ ಮಾಡ್ತೀರಾ ಕಮೆಂಟ್ ಮಾಡಿ ಹೇಳಿ ನನಗೆ. ಒಂದು ಸ್ವಲ್ಪ ಹೊತ್ತು ಹುರ್ಕೊಳ್ಳೋಣ ದುಂಡುಗಾಗೋವರೆಗೂ.
ಈಗ ಅದು ಸ್ವಲ್ಪ ದುಂಡು ಗುರ್ದಾದ್ಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಅದಕ್ಕೆ ಸಾಂಬಾರಿಗೆ ಇದಕ್ಕೆ ಅಳತೆಗೆ ಸರಿಯಾಗಿ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಮೇಲೆ ಉದುರಿಸಿದ್ರೆ ಚಿಕನ್ ಸಾಂಬಾರು ರೆಡಿನೇ ಆಗಿಬಿಡುತ್ತೆ. ಅದು ಬೆಂದ್ಬಿಟ್ರೆ ಎಷ್ಟು ಈಸಿಯಾಗಿ ಮಾಡ್ಬೋದು ನೋಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈಗ ಒಂದಿಷ್ಟು ಕೊತ್ತಂಬರಿ ಸೊಪ್ಪು ಹಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೆ. ಇಷ್ಟೇ. ಅದನ್ನು ಒಂದು ಕುದಿ ಬಂದು ಬೆಂದ್ಬಿಟ್ರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ನಾನು ಇದೇ ರೀತಿಯೇ ಮಾಡ್ಕೊಳ್ಳೋದು, ಬೇಗ ಆಗಿಬಿಡುತ್ತೆ. ಮತ್ತು ಟೇಸ್ಟೂ ಅಷ್ಟೇ ಚೆನ್ನಾಗೇ ಇರುತ್ತೆ. ಏನು ಅಂದರೆ ಓಪನಾಗಿ ಬೇಯಿಸಬೇಕು. ನೀವು ಕುಕ್ಕರಲ್ಲಿ ಇಟ್ಟು ಬೇಯಿಸ್ತೀನಿ ಅಂದರೆ ವಿಷಲ್ ಕ್ಲೋಸ್ ಮಾಡಿ ಬೇಯಿಸಿದ್ರೆ ಅಷ್ಟು ಟೇಸ್ಟ್ ಇರೋಲ್ಲ. ಓಪನಾಗಿ ಬೇಯಿಸಿ ನೋಡಿ, ಟೇಸ್ಟ್ ಸಖತ್ತಾಗಿ ಬರುತ್ತೆ. ನೋಡಿ ಈಗ ಬೇಯೋದಕ್ಕೆ ಇಟ್ಟಿದ್ದೀನಿ. ಸಾಂಬಾರು ರೆಡಿ ಆದಮೇಲೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ನೋಡಿ ಚಿಕನ್ ಸಾಂಬಾರು ರೆಡಿಯಾಗಿದೆ. ಎಷ್ಟು ಟೇಸ್ಟ್ ಆಗಿದೆ ನೋಡಿ. ಒಂದಿಷ್ಟೇ ಒಂದು ಒಂದು ಒನ್ ಟೈಮಿಗೆ ತಿನ್ಬೋದು ಅಷ್ಟೇ, ಅಷ್ಟಕ್ಕೆ ಮುಗಿಯುತ್ತೆ. ಸಾಕು, ನಾವಿಬ್ಬರೇ, ನಾನು ನಮ್ಮ ಪಾಪು ಇಬ್ಬರೆಲ್ಲ ತಿನ್ನೋದು ಸಾಕಾಗುತ್ತೆ. ಏ ಜತ್ತು, ಮತ್ತೇನು ಮಾಡ್ತಿದ್ಯಾ ನೀನು?
ನಂದತೆ
ಏನು ಮಾಡಿದೆ?
ನಂದತೆ
ಯಾಕೆ ನೆನೆಸ್ದೆ?
ಸುಷುಮಾರ ನಂದೆ.
ಹ್ಮ್ ಬರೀ ಇಂಥ ಕೆಲಸ ಮಾಡು ನನಗೆ. ಈಗಳಪ್ಪ ಒಂದು ಸೆಕೆಂಡ್ ನೋಡ್ಲಿಲ್ಲ ಅಂದ್ರೆ ನಿಂದಂತೂ ನನಗೆ ಬರೀ ಇದೇ ಕೆಲಸ ಕಾಣೋ ಜೊತೆ. ಎದ್ದಾಳ್ ಬಾಯಿ ಕಡೆ.
ನಾನು ಒಂದೊಂದು ಕೊಡ್ತೀನಿ, ನಾನು ಒಂದೊಂದು ಕೊಡ್ತೀನಿ. ಈಗ
ಕೊಡು ಅದನ್ನು.
ಸಾಕ್ತೀನಿ.
ಅಪ್ಪಿ ಯಾವ್ಯಾವ ಹಾಕ್ಬಾರ್ದು, ಕೊಡಿಲ್ಲ ಒಂದು ನಿಮಿಷ. ಮತ್ತು ಅಡುಗೆ ಎಲ್ಲ ಮುಗಿಸಿ ಇಲ್ಲೊಂದು ಸ್ವಲ್ಪ ಬಟ್ಟೆ ವಾಶ್ಗೆ ಹಾಕೋದಿತ್ತು, ತುಂಬ ದಿನ ಆಗಿಬಿಟ್ಟಿತ್ತು ಹಾಕ್ಬಿಟ್ಟು, ಅದಕ್ಕೆ ವಾಶ್ಗೆ ಹಾಕೋಣ ಅಂತೇಳಿ ಇವತ್ತು ವಾಶ್ಗೆ ಹಾಕ್ತಾಯಿದ್ದೀನಿ ವಾಷಿಂಗ್ ಮಿಷಿನ್ಗೆ.
ವೈಟ್ ವೈಟ್ ಹಾಕ್ಬೇಕು ಜೊತು, ವೈಟ್ ವೈಟ್ ಸಪ್ರೇಟ್ ಹಾಕ್ಬೇಕು ತೆಗಿ.
ನಾನು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಬೇಕಾದ್ರೆ ಕಲರ್ ಬಟ್ಟೆಗಳೆಲ್ಲ ಸಪ್ರೇಟು ಮತ್ತು ವೈಟ್ ಬಟ್ಟೆಗಳನ್ನೆಲ್ಲ ಅವನ್ನೊಂದು ಸ್ವಲ್ಪ ಕೂಡಿಟ್ಬಿಟ್ಟು ಅವನ್ನೆಲ್ಲ ಸಪ್ರೇಟ್ ಹಾಕ್ಬಿಡ್ತೀನಿ. ಇಲ್ಲಾಂದರೆ ಅದು ವೈಟ್ ಬಟ್ಟೆಗಳು ಒಂಥರ ಕ್ಲೀನ್ ಆದಂಗೆ ಅನಿಸಲ್ಲ, ಎಲ್ಲ ಒಂದು ಸ್ವಲ್ಪ ಕರೆ ಕರೆ ಎಲ್ಲ ಹಂಗೆ ಇದ್ದಂಗೆ ಇರುತ್ತೆ ಈ ವಾಷಿಂಗ್ ಮಿಷಿನಲ್ಲಿ. ಸೊ ಅದಕ್ಕೆ ಸಪ್ರೇಟ್ ಸಪ್ರೇಟ್ ಹಾಕ್ತೀನಿ. ಈಗ ವೈಟ್ ಹಾಕ್ತಾಯಿದ್ದೆ, ಕಲರ್ನೆಲ್ಲ ತೆಗೆದಿಟ್ಟೆ, ಅವ್ನು ಸಪ್ರೇಟ್ ಅವ್ನು ಸಪ್ರೇಟ್ ಹಾಕ್ತೀನಲ್ವಾ, ಸೊ ಅದಕ್ಕೆ ಅವ್ನು ತೆಗೆದಿಟ್ಟು ಬರೀ ವೈಟ್ ಮಾತ್ರ ಇವತ್ತು ಹಾಕ್ತಾಯಿದ್ದೀನಿ.
ಒಂದು ಒಂದೇ ಕೊಡ್ತೀನಿ, ಒಂದು ಒಂದೇ.
ಮತ್ತು ಒಂದು ಸ್ವಲ್ಪ ಲಿಕ್ವಿಡ್ಡು ಕಂಫರ್ಟು ಎಲ್ಲ ಹಾಕ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ. ಬಟ್ಟೆ ತುಂಬಾ ಕ್ಲೀನ್ ಆಗುತ್ತೆ ಆ ಥರ. ಅದೇ ಒಟ್ಟಿನಲ್ಲಿ ಸಪ್ರೇಟ್ ಸಪ್ರೇಟ್ ಹಾಕಬೇಕು, ಇಲ್ಲ ಅಂದರೆ ಒಂಥರ ವೈಟ್ಗೆಲ್ಲ ಕರೆ ಕರೆ ಇದೆ ಹಂಗೆ ಇರುತ್ತೆ. ಅದಕ್ಕೆ ಸಪ್ರೇಟ್ ಸಪ್ರೇಟ್ ಹಾಕ್ಕೋತೀನಿ. ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ಮೇಲೆ ಇವತ್ತು ಬಿಸಿಲಿತ್ತು ಅಂತೇಳ್ಬಿಟ್ಟು ಬೆಡ್ ಕವರ್ಸು, ಪಿಲ್ಲೋ ಕವರ್ಸು ಮತ್ತು ಬೆಡ್ಶೀಟು ಎಲ್ಲನೂ ಮೇಲ್ಗಡೆ ವಾಶ್ ಮಾಡಿಬಿಟ್ಟು ಹಾಕಿದ್ದೆ. ಹಾಗೇನೆ ನೋಡಬೇಕಾದ್ರೆ ಒಂದು ಎತ್ತಿಟ್ಟಿದ್ದೆ ಪಿಲ್ಲೋ, ಅದು ಫುಲ್ ಹೆಂಗಾಗ್ಬಿಟ್ಟಿತ್ತು ಅಂದರೆ ನೆಂದ್ಬಿಟ್ಟು ಫಂಗಸ್ ಥರ ಒಂಥರ ಸ್ಮೆಲ್ ಬರ್ತಾಯಿತ್ತು. ಫಂಗಸ್ ಏನಾಗಿರಲಿಲ್ಲ, ಸ್ಮೆಲ್ ಬರ್ತಾಯಿತ್ತು. ಸೊ ಅದಕ್ಕೆ ನಾನೇನು ಮಾಡಿಬಿಟ್ಟೆ, ಪಿಲ್ಲೋನಲ್ಲಿ ಇದ್ದಿದ್ದು ಹತ್ತಿನೆಲ್ಲ ತೆಗೆದ್ಬಿಟ್ಟು ಒಣಗಿಸ್ಬಿಟ್ಟು ಆ ಪಿಲ್ಲೋನೆಲ್ಲ ಕ್ಲೀನ್, ಪಿಲ್ಲೋ ಕವರೆಲ್ಲ ವಾಶ್ ಮಾಡಿಬಿಟ್ಟು ಇಟ್ಟಿದ್ದೆ. ಮತ್ತು ಇದು ಹತ್ತಿ ಈ ಪಿಲ್ಲೋಗೆ ಜಾಸ್ತಿ ಇತ್ತು ಅಂತೇಳ್ಬಿಟ್ಟು ನಾನೇ ಒಂದು ಒಂದು ಪಿಲ್ಲೋ ಕವರ್ನ ಹೊಲ್ದೆ.
ಬಿದ್ದೋಗಲ್ಲ ಹೇಳು.
ಹೊಲ್ದ್ಬಿಟ್ಟು ಅದಕ್ಕೇ ಎರಡು ಅಲ್ಲಿ ಅದರೊಳಗೆ ಒಂದು ಪಿಲ್ಲೋನಾಗೆ ಎರಡು ಕ ಎರಡು ಪಿಲ್ಲೋ ಆದಂಗೆ ಆಯಿತು. ಇವಾಗ ಇದು ಹತ್ತಿ ತೆಗೆದಿಟ್ಟು ಈ ಥರ ಎಲ್ಲ ಮಾಡಿದ್ದಕ್ಕೆ ಎರಡು ಪಿಲ್ಲೋ ಪಿಲ್ಲೋ ಆಯಿತು. ನಾನೇ ಪಿಲ್ಲೋ ಕವರ್ ಹೊಲ್ದೆ, ತುಂಬಾ ಚೆನ್ನಾಗಿ ಬಂದಿದೆ. ಅದು ಕೈಯಲ್ಲೇ ಹೊಲ್ದಿದ್ದು, ಬಟ್ ಫಿನಿಶಿಂಗ್ ಎಲ್ಲ ಚೆನ್ನಾಗೇ ಬಂತು. ಒಂದು ಮನೇಲಿ ಒಂದು ವೇಸ್ಟ್ ಕ್ಲಾತ್ ಇರುತ್ತಲ್ಲ, ಅದನ್ನೇ ಕ್ಲೀನಾಗಿ ಕಟ್ ಮಾಡ್ಕೊಂಬಿಟ್ಟು ಮಾಮೂಲು ಸೂಜಿ ದಾರದಲ್ಲೇ ಹೊಲ್ಕೊಂಡೆ, ಕ್ಲೀನಾಗಿ ಬಂದಿದೆ ನೋಡಿ ಬೇಕಾದರೆ. ಮತ್ತು ಏನಪ್ಪ, ಮನೇಲಿ ಒಂದು ಸ್ವಲ್ಪ ರಾಗಿ ಇತ್ತು, ಅಂದರೆ ನಾವು ರಾಗಿ ಹಿಟ್ಟು ಖಾಲಿ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ನಮ್ಮಮ್ಮ ಕಳಿಸಿದ್ದು, ನಾವು ಅಂದರೆ ಒಂದು ವರ್ಷದಿಂದಲೇ ಕಳಿಸಿದ್ದು ರಾಗಿನ, ಅವನ್ನೇ ಇಲ್ಲಿವರೆಗೂ ಬಳಸ್ತಾ ಇದ್ದೀವಿ ನಾವು. ಯಾಕೆ ಅಂದರೆ ಇಲ್ಲಿ ಕೇರಳದಲ್ಲಿ ಸಿಗೋದಿಲ್ಲ ರಾಗಿ. ಸೊ ಅದಕ್ಕೆ ಊರಿಂದ ಅವಾಗ ತೊಗೊಬಂದಿದ್ದು, ಕಾರ್ ಬರಬೇಕಾದ್ರೆ ತೊಗೊಬಂದಿದ್ದು. ಮತ್ತು ನಾವು ಕಾರಲ್ಲಿ ಹೋಗೋಕ್ಕೆ ಆಗಲಿಲ್ಲ, ಬರೀ ಇವಾಗ ಟ್ರೈನಲ್ಲೇ ಓಡಾಡ್ತಾ ಇದ್ದೀವಿ. ಅದು ಅವಾಗ ತೊಗೊಬಂದಿದ್ದು. ಇನ್ನೊಂದು ಸ್ವಲ್ಪ ಇತ್ತು ರಾಗಿ ಹಿಟ್ಟು ಖಾಲಿಯಾಗಿತ್ತು ಅಂತೇಳಿ ಹಂಗೆ ಅದನ್ನು ಬಿಸಿಲಿಗೆ ಹಾಕಿದ್ದೆ ರಾಗಿನ. ರಾಗಿನೂ ಬಿಸಿಲಿಗೆ ಹಾಕಿ ಇವತ್ತು ರಾಗಿ ಹಿಟ್ಟು ಹಾಕಿಸ್ಕೊಂಬರ್ಬೇಕು, ರಾಗಿ ಖಾಲಿ ಹಿಟ್ಟು ಖಾಲಿ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಒಣಗಾಕಿದ್ದೆ ರಾಗಿ ಹಿಟ್ಟನ್ನ. ಒಂದು ಸ್ವಲ್ಪ ರಾ ಅಂದರೆ ಹಾಕಿಸ್ಕೊಬರ್ಬೇಕು ಅಂದರೆ ಒಂದು ರಾಗಿನ ಒಂದು ಸ್ವಲ್ಪ ಅಂದರೆ ಒಂದು ಡೇನ ಒಂದು ಡೇ ಬಿಸಿಲಲ್ಲಿ ಒಣಗಾಕಿದ್ರೆ ಹಿಟ್ಟು ಚೆನ್ನಾಗಿ ಬರುತ್ತೆ ಅಂತಾರೆ. ಸೊ ಅದಕ್ಕೆ ನಾನು ರಾಗಿನ ಒಂದು ಸ್ವಲ್ಪ ಒಂದೇ ಒನ್ ಡೇ ಫುಲ್ ಬಿಸಿಲಲ್ಲಿ ಒಣಗಾಕಿದ್ದೆ. ಆವಾಗ ಹಿಟ್ಟು ಚೆನ್ನಾಗಿ ಒಂಥರ ಮುದ್ದೆ ಮಾಡೋಕ್ಕೆ ಮಿಣ್ತಾ ಚೆನ್ನಾಗಿ ಬರುತ್ತೆ ಅಂತಾರೆ. ಸೊ ಅದಕ್ಕೆ ಹಾಕಿದ್ದೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, love you all, bye bye. ಹಾಗೆ ನನ್ನ ಚಾನಲ್ನ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.